ಹಲೋ ನನ್ನ YouTube ಕುಟುಂಬದವರೇ, ಎಲ್ಲರೂ ಹೇಗಿದ್ದೀರಾ? Welcome back to my channel. Friends, ನಮ್ಮ ಮನೆ ಹತ್ರನೇ ಒಬ್ರದ್ದು Garden ಮಾಡ್ಕೊಂಡಿದ್ದಾರೆ. ಸಿಂಪಲ್ ಆಗಿ ವೇಸ್ಟ್ ಮೆಟೀರಿಯಲ್ ಇಂದಾನೆ ಯಾವ್ಯಾವ ರೀತಿ ಗಿಡಗಳನ್ನ ಬೆಳೆಸಿದ್ದಾರೆ ಅಂತ ನೋಡೋಣ ಬನ್ನಿ. ನೋಡಿ, ಕರ್ಬೇವಿನ ಸೊಪ್ಪಿನ ಗಿಡ ಹಾಕೊಂಡಿದ್ದಾರೆ. ಮತ್ತೆ ಹಾಗೆ ನೆಲದಲ್ಲಿ ಒಂದೆಲ್ಗ ಹಾಕಿದ್ದಾರೆ. ಎಷ್ಟು ದೊಡ್ಡ ದೊಡ್ಡದಾಗಿದೆ ಒಂದೆಲ್ಗ ಅಂದ್ರೆ, ಸುಮ್ಮನೆ ಬಿಸಾಕಿದಾರೇನೋ ಹಾಗೆ ಎಲ್ಲ ಉಟ್ಕೊಂಡಿದೆ ಅನ್ನೋ ರೀತಿನಲ್ಲೇ ಒಂದೆಲ್ಗ ನೋಡಿ. ಇದೆಲ್ಲ ಒಂದೆಲ್ಗ, ನಾಟಿ ಒಂದೆಲ್ಗ ಎಷ್ಟು ಬಿಟ್ಟಿದೆ ಅಂತ ಹೇಳಿ ನೀವೇ ನೋಡಿ. ಒಂದು ವೇಸ್ಟ್ ಚಾಕ್ಲೇಟ್ ಡಬ್ಬಿನಲ್ಲಿ ಸ್ನೇಕ್ ಪ್ಲಾಂಟ್ನ ಬೆಳೆದಿದ್ದಾರೆ. ಮತ್ತೆ ವೇಸ್ಟ್ ಟಬ್ಗಳಲ್ಲೇ ತುಂಬೆ ಗಿಡ ಇದೆ, ನಿಂಬೆ ಹಣ್ಣಿನ ಗಿಡ ಇದೆ, ಎಲ್ಲ ವೇಸ್ಟಲ್ಲೇನೆ ಪ್ರತಿಯೊಂದು ಹಾಕಿದ್ದಾರೆ. ಮತ್ತೆ ಕೆಲವೊಂದನ್ನ ಸೀಡ್ಸಿಂದನೂ ಕೂಡ ಗ್ರೋತ್ ಮಾಡಿದ್ದಾರೆ. ಇದು ಶಂಖಪುಷ್ಪ ಸಿಂಗಲ್ ಪೆಟಲ್ದು ಬ್ಲೂ ಕಲರ್ದು. ಮತ್ತೆ ಇದು ಮಲ್ಲಿಗೆ ಗಿಡ ಹಾಕೊಂಡಿದ್ದಾರೆ ನೋಡಿ. ಸುಮ್ಮನೆ ವೇಸ್ಟ್ ಮೆಟೀರಿಯಲ್ಸಲ್ಲೇ ಬೆಳೆದಿದ್ದಾರೆ. ನೋಡಿ ಎಷ್ಟು ಒಡೆದೋಗಿರೋ ಟಬ್ಬನಲ್ಲಿ ಹಾಕೊಂಡಿರೋದು. ಪ್ರತಿಯೊಂದು ಬೆಳೆದಿದ್ದಾರೆ. ಪ್ರತಿಯೊಂದು ನೋಡಿದಾಗ ಖುಷಿ ಆಗುತ್ತೆ. ಯಾವುದನ್ನ ನಾವು ವೇಸ್ಟ್ ಅಂತ ಬಿಸಾಕ್ತೀವೋ ಅದರಿಂದನೂ ಕೂಡ ನಾವು ರೀಯೂಸ್ ಮಾಡ್ಕೋಬೋದು ಅಂತೇಳಿ ಇವರು ತೋರಿಸಿದ್ದಾರೆ. ಮತ್ತು ಟೊಮೊಟೊ ಗಿಡ ಹಾಕಿದ್ದಾರೆ, ಪುದೀನ ಹಾಕಿದ್ದಾರೆ, ಟಬ್ಬಲ್ಲಿ ಪುದೀನ ಇದೆ. ಮತ್ತು ನೆಲದಲ್ಲಿ ಪಪಾಯ ಗಿಡ ಹಾಕೊಂಡಿದ್ದಾರೆ. ಇದು ಅದು ಹಾಗೆ ಬಂದಿದೆ ನೋಡಿ. ಇದು ಚಾಕ್ಲೇಟ್ ಗಿಡದಲ್ಲೇ ಚೆಂಡು ಹೂವಿನ ಗಿಡನೂ ಕೂಡ ಹಾಕಿದ್ದಾರೆ. ವೇಸ್ಟ್ ಬಕೆಟಲ್ಲೇ ನೋಡಿ ಎಷ್ಟು ಜಾಮ್ ಟೊಮೊಟೊ ಇದೆ ಅಂತೇಳಿ ನೀವೇ ನೋಡ್ತಾ ಇದ್ದೀರಲ್ವ. 2 ಟೊಮೊಟೊ ಗಿಡ ಹಾಕಿದ್ದಾರೆ. ಸಾಕಲ್ಲ ಮನೆಗೆ, ಬೇಕಂದಾಗ ಆರಾಮ್ಸೆ ಬಂದು ಕಿತ್ಕೊಂಡು ಹೋಗ್ಬೋದು. ಅದು ಯಾವುದೋ ಒಂದು ಯೆಲ್ಲೋ ಕಲರ್ ಹೂವು ಬಿಡುತ್ತಂತೆ. ನಾವು ಎಷ್ಟೊಂದು ಸಲ ನಾನು ಅದನ್ನು ಕಳೆ ಅಂತೇಳಿ ಕಿತ್ತಾಕ್ತಾ ಇರ್ತೀನಿ. ಬಟ್ ಅವರು ಅದು ಒಂದು ಹೂ ಬರುತ್ತೆ. ನಿಮಗೆ ನೆಕ್ಸ್ಟ್ ಟೈಮ್ ಅದು ಹೂ ಬಂದಾಗ ತೋರಿಸ್ತೀನಿ, ಮತ್ತು ಗಿಡನೂ ಕೂಡ ಕೊಡ್ತೀನಿ ನಿಮಗೆ, ಹಾಕ್ಕೊಳ್ಳಿ ಅಂತಿದ್ರು. ನಾನು ಗಿಡ ಬರ್ತಿರುತ್ತೆ, ನಾನೇ ಕಿತ್ತಾಕ್ತಾ ಇರ್ತೀನಿ ಅಂತ ಅಂದೆ. ಇಲ್ಲ, ಇದು ಬೇರೆ ಥರನೇ ಅಂತ ಹೇಳಿದರು. ಒಂದೇ ಟಬ್ಬಲ್ಲಿ ಸುಮಾರು ಗಿಡಗಳನ್ನ ಹಾಕ್ಕೊಂಡಿದ್ದಾರೆ. ಮತ್ತು ಹಾಗೆ ದಾಸವಾಳ ಕೂಡ ಹಾಕಿದ್ದಾರೆ. ದಾಸವಾಳ ಒಂದರಲ್ಲೇ 2-3 ಗಿಡಗಳನ್ನ ಹಾಕ್ಕೊಂಡಿದ್ದಾರೆ. ಜೊತೆಗೆ ಟೊಮೊಟೊ ಗಿಡನೂ ಹಾಕಿದೆ. ನಾವು ಅನ್ಕೋತೀವಿ ಒಂದು ಗಿಡದಲ್ಲಿ ಒಂದೇ ಬರುತ್ತೆ, 2-3 ಹಾಕಿದ್ರೆ ಬರಲ್ಲ ಅಂತೇಳಿ. ಬಟ್ ಎಲ್ಲನೂ ಚೆನ್ನಾಗಿ ಬಂದಿದೆ. ಮತ್ತು ಹಾಗೆ ಸೀಡ್ಸಿಂದ ಹಾಕಿರೋದಂತೆ ಅದು ಮಾವಿನ ಗಿಡ ಉಟ್ಕೊಂಡಿದೆ, ಅದು ಹಾಗೆ ಬಿಟ್ಟಿದ್ದಾರೆ. ಮತ್ತು ಹಾಗೇನೆ ಬ್ರಹ್ಮಕಮಲ ಕೂಡ ಇದೆ ನೋಡಿ. ಬಿಸಿಲು ತುಂಬ ಬಿಸಿಲು ಬೀಳುತ್ತಲ್ಲ, ಬಿಸಿಲು ಬೀಳೋದ್ರಿಂದ ಸ್ವಲ್ಪ ಸುಟ್ಟೋದಾಗ ಆಗಿದೆ. ಮತ್ತು ಹಾಗೆ ಮೆಹಂದಿ ಸೊಪ್ಪು ಕೂಡ ಇಟ್ಕೊಂಡಿದ್ದಾರೆ. ಇವಾಗ ಹಬ್ಬಕ್ಕೆ ಅಂತೇಳಿ ಮೆಹಂದಿ ಸೊಪ್ಪನ್ನೆಲ್ಲ ಹಾರ್ವೆಸ್ಟ್ ಮಾಡಿಕೊಂಡು ಅವರು ತಲೆಗೆ ಹಾಕ್ಕೊಂಡಿದ್ರಂತೆ. ಅದಕ್ಕೆ ಸ್ವಲ್ಪ ಕಡ್ಡಿ ಕಡ್ಡಿ ಥರ ಇದೆ ಅಂತ ಹೇಳ್ತಾ ಇದ್ರು. ಅದನ್ನು ಕೂಡ ಪಾಟಲ್ಲಿ ಬೆಳ್ಕೊಂಡಿದ್ದಾರೆ ನೋಡಿ.
ಶಂಖಪುಷ್ಪದ ಬೀಜಗಳ ತೆಗೆಯೋದೇ ಇಲ್ಲ, ಹಾಗೆ ಬಿಟ್ಬಿಟ್ಟಿದ್ದಾರೆ. ಅದ್ರದ್ದು ಸಿಡ್ದಿದ್ದು ಆ ಕಡೆ ಈ ಕಡೆ ಅದು ಪಾಟಲ್ಲಿ ಹೂ ಗಿಡಗಳು ಬೆಳ್ಕೊಂಡಿದೆ ನೋಡಿ. ಇದು ನೀಲಗಿರಿ ಮರ, ಸಾರಿ ಗಿಡ, ತೆಂಗಿ ಇದು ಸಾರಿ ಲೈಟ್ ಕಂಬಕ್ಕೆ ಅಲ್ಲೇ ಬಿಟ್ಟಿದ್ದಾರೆ, ಅದು ಕೂಡ ಬರ್ತಾ ಇದೆ. ನೋಡಿದಾಗ ಖುಷಿ ಆಗುತ್ತೆ. ಎಲ್ಲ ವೇಸ್ಟ್ ಮೆಟೀರಿಯಲ್ಲೇ ನೋಡಿ. ಒಂದೆಲ್ಗ ನೋಡಿ, ನಾವು ಎಲ್ಲೆಲ್ಲಿ ಹುಡುಕ್ತೀವಿ ಸಿಗೋದೇ ಇಲ್ಲ. ಮನೆ ಮುಂದೆ ಪುಟ್ಟದಾಗ ಒಂದು ತುಳಸಿ ಗಿಡ, ಮತ್ತು ಎಲ್ಲ ಧಾನ್ಯಗಳನ್ನ ಹಾಕಿ ಈ ಥರ ಗಿಡ ಥರ ಬೆಳೆದು ಅದಕ್ಕೂ ಏನೋ ಗೊತ್ತಿಲ್ಲ ಪೂಜೆ ಮಾಡ್ತಿದ್ದಾರೆ. ಕೇಳಿದ್ಕೆ ಹ್ಞೂ ನಾನು ಮಾಡ್ತೀನಿ ಅಂದರು. ಅದು ರೀಸನ್ ಏನಂತ ಹೇಳಲಿಲ್ಲ. ಮತ್ತು ಅಲೋವೆರಾ ಹಾಕ್ಕೊಂಡಿದ್ದಾರೆ ಒಂದು ಬಕೆಟಲ್ಲಿ. ಮತ್ತು ಇದು ವಾಟರ್ ಕ್ಯಾಬೇಜ್ ಅಂತ ಹೇಳ್ತಾರೆ, ಹಾಗೆ ಅಂತರ್ಗಂಗೆ ಅಂತಲೂ ಕೂಡ ಹೇಳ್ತಾರೆ, ಅದನ್ನು ಕೂಡ ಹಾಕ್ಕೊಂಡಿದ್ದಾರೆ. ಇದು ಟೆರೆಸ್ ಮೇಲೆ ಬಂದ್ವಿ. ಟೆರೆಸ್ ಮೇಲೆ ಬಂದಾಗ ಇಲ್ಲೂ ಕೂಡ ಒಂದೆಲ್ಗನ ಹಾಕ್ಕೊಂಡಿದ್ದಾರೆ. ಎಲ್ಲ ಪಾಟಲ್ಲೂ ಅಂದರೆ ಅದು ಉದ್ದುದ್ದ ಬೆಳೀತಾ ಇರುತ್ತಲ್ಲ ಅಂಬು ಥರ, ಅದನ್ನು ಹಾಗೆ ಪಾಟಿಗೆ ಚುಚ್ಕೊಂಡು ಚುಚ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಅದು ಅಲ್ಲಿಂದ ಹಾಗೇನೆ ಹಾಗಿಂದ ಹಾಗೇನೆ ಹುಟ್ಕೊಂಡಿದೆ. ಇದು ಪನ್ನೀರ್ ಗಿಡ. ಪನ್ನೀರ್ ಗಿಡ ಒಣಗೋಗ್ಬಿಟ್ಟಿದೆ, ತುಂಬ ಬಿಸಿಲಾಯಿತು. ಮತ್ತು ಚಿಕ್ಕ ಪಾಟಿಗೆ ಹಾಕಿ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೆ. ಆಮೇಲೆ ಸ್ವಲ್ಪ ಪಾಟಿಯಿಂದ ಮಣ್ಣನ್ನು ಕೂಡ ತೆಗೀರಿ, ತುಂಬ ಆಯಿತು ಮಣ್ಣು ಅಂತಲೂ ಹೇಳ್ತಾ ಇದ್ದೆ. ಹ್ಞೂ ತೆಗಿಬೇಕು ಅಂತ ಅಂದ್ಬಿಟ್ಟು ಹೇಳ್ತಾ ನೋಡಿ, ವೇಸ್ಟು ಒಡೆದೋಗಿರೋದು ಚಾಕ್ಲೇಟ್ ಡಬ್ಬ, ಅದರಲ್ಲೇ ತುಳಸಿ ಮತ್ತು ಇದು ಕೂಡ ಮೆಹಂದಿ ಹಾಕ್ಕೊಂಡಿದ್ದಾರೆ ನೋಡಿ. ತುಳಸಿ ಗಿಡ ಇದೆ, ಮೆಹಂದಿ ಗಿಡ ಇದೆ, ಸೇವಂತಿ ಗಿಡಗಳಿದೆ, ಸ್ನೇಕ್ ಪ್ಲ್ಯಾಂಟ್ ಇದೆ, ದಾಸವಾಳ, ಹಾಗೆಯೇ ಅಲೋವೆರಾ ಇದೆ, ತುಂಬೆ ಗಿಡ ನೋಡಿ. ರಾಗಿ ಕೂಡ ಬೆಳ್ಕೊಂಡಿದ್ದಾರೆ ಅಂದರೆ ಎಷ್ಟು. ಮತ್ತು ಹಾಗೇನೆ ಸ್ನೇಕ್ ಪ್ಲ್ಯಾಂಟ್ ಕೂಡ ಮೇಲ್ಗಡೆ ಟೆರೆಸ್ ಮೇಲೇನೂ ಒಂದು ಹಾಕ್ಕೊಂಡಿದ್ದಾರೆ ತೊಗೊಂಡು ಬಂದು. ತುಂಬೆ ಗಿಡ ನೋಡಿ, ಅಲೋವೆರಾ ನೋಡಿ. ಮತ್ತು ಇದೇ ಸೇವಂತಿ ಗಿಡನ ನಾನು ಒಂದು ಸಲ ನನ್ನ ಚಾನಲಲ್ಲಿ ತೋರಿಸಿದ್ದೆ, ನನ್ನ ವಿಡಿಯೋದಲ್ಲಿ ತೋರಿಸಿದ್ದೆ. ಇವರೇ ಕೊಟ್ಟಿದ್ದು ಆ ಕಲರ್ ಸೇವಂತಿ ಗಿಡ, ಚೆನ್ನಾಗಿ ಗ್ರೋತ್ ಆಗ್ತಾ ಇದೆ. ಮತ್ತು ನೋಡಿ ರಾಗಿ ಕೂಡ ಅವರು, ನಾವು ನಿಮ್ಮ ಕಡೆ ಇದನ್ನು ಕಾಚಕಿ ಅಂತ ಹೇಳ್ತೀವಿ. ಇದು ಚೆನ್ನಾಗಿ ಬೆಳೆದ ಮೇಲೆ ಅದನ್ನು ತೆಗೆದು ಸುಟ್ಕೊಂಡು ಅಥವಾ ಅದನ್ನೆಲ್ಲ ಉಜ್ಜಿದಾಗ ರಾಗಿ ಬರುತ್ತೆ, ಹಸಿ ರಾಗಿ ಬರುತ್ತೆ. ಅದನ್ನು ಹುರ್ಕೊಂಡು ತಿಂತೀವಿ ನಾವು, ಅಕ್ಕಿ ಅಥವಾ ಎಳ್ಳು ಬೆಲ್ಲ ಎಲ್ಲ ಹಾಕ್ಕೊಂಡು ತಿಂತೀವಿ. ಮತ್ತು ಅದು ಕಾಡು ಬಸಳೆ ಗಿಡ, ಕಡ್ಡಿಗೆ ಕಡ್ಡಿನ ಹಾಗೆ ತೊಗೊಬಂದು ತೊಗೊಬಂದು ಹಾಕ್ಬಿಟ್ಟಿದ್ದಾರೆ. ಗ್ರೋತ್ ಆಗೋಕ್ಕೆ ಜಾಗ ಇಲ್ದೇನೆ ಸಣ್ಣಕ್ಕೆ ಇದೆ. ನಾನು ಇದೇನೋ ಗಿಡ ಅಂದ್ಕೊಂಡೆ, ಇಲ್ಲ ಅದು ಕಿಡ್ನಿ ಸ್ಟೋನ್ದು ಅಂತ ಹೇಳಿದ್ರು. ಆವಾಗ ಗೊತ್ತಾಯಿತು ಅದು ಕಾಡು ಬಸಳೆ ಅಂತೇಳಿ. ನೋಡಿ ಇಲ್ಲೊಂದು ಸೇವಂತಿ ಇದೆ, ಅದು ಬ್ಲೂ ಕಲರ್ ಅಂತೆ, ಬ್ಲೂ ಕಲರ್ ಇದೆ ಅಂತ ಅಂದ್ಬಿಟ್ಟು ಹೇಳಿದ್ರು. ವೈಟಾ ಅಂದೆ, ಇಲ್ಲ ವೈಟ್ ಅಲ್ಲ ಬ್ಲೂ ಅಂದರು. ನನ್ನ ಹತ್ರ ಈ ಪರ್ಪಲ್ ಕಲರು ಇಲ್ಲ, ಮುಂಚೆ ಇತ್ತು. ಫಸ್ಟ್ ವಿಡಿಯೋದಲ್ಲಿ ನನ್ನ ಗಾರ್ಡನ್ ವಿಡಿಯೋ ನೋಡಿರೋರಿಗೆ ಗೊತ್ತಿರುತ್ತೆ, ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಗಳಿತ್ತು ಸೇವಂತಿ ಗಿಡ. ಲಾಸ್ಟ್ ಇಯರು ನಾನು ಯಾವುದನ್ನು ಉಳಿಸ್ಕೊಳಕ್ಕಾಗಲಿಲ್ಲ, ತುಂಬ ಹುಳಗಳು ಬಂದು ಮೇಂಟೈನ್ ಮಾಡೋಕ್ಕಾಗ್ದೇ ಗಿಡಗಳು ಹೋಯ್ತು. ಹಾಗಾಗಿ ಅದನ್ನು ದೊಡ್ಡದಾದ್ಮೇಲೆ ಕೊಡಿ ಅಂತ ಹೇಳಿದೆ. ನೋಡಿ ಇದು ಟಚ್ ಮಿ not ಅಂತಲೂ ಹೇಳ್ತಾರೆ, ಕನ್ನಡದಲ್ಲಿ ಮುಟ್ಟಿದ್ರೆ ಮುನಿ ಅಂತಲೂ ಹೇಳ್ತಾರೆ. ಅದನ್ನು ಕೂಡ ಹಾಕ್ಕೊಂಡಿದ್ದಾರೆ. ನೋಡ್ತಿದ್ರೆ ತುಂಬ ಖುಷಿ ಆಗುತ್ತೆ. ಮತ್ತು ದಾಸವಾಳ ನೋಡಿ ಇಲ್ಲಿ ಕಡ್ಡಿ ಒಂದೊಂದರಲ್ಲೇ ತುಂಬ ಗಿಡಗಳನ್ನ ಹಾಕ್ಕೊಂಡಿದ್ದಾರೆ, ಯಾಕೆಂದರೆ ಒಂದು ಬಂದರೆ ಒಂದು ಹೋಗ್ಲಿ ಅಂತೇಳಿ.
ಮಾಸ್ ರೋಸ್ ಅಂತೂ ತುಂಬ ಹಾಕಿದ್ದಾರೆ, ಯಾಕೆಂದರೆ ಒಂದತ್ರ ಇದ್ದು ಅದು ಬೇಗ ಹಾಳಾಗುತ್ತೆ ಮತ್ತು ಅದಕ್ಕೆ ಮಿಲಿಬಗ್ಸ್ ಬೇಗ ಬರುತ್ತೆ ಅಂತೇಳಿ ಅಕ್ಕಪಕ್ಕ ಎಲ್ಲ ಹಾಕ್ಕೊಂಡಿದ್ದಾರೆ. ಮತ್ತು ಇದು ದೊಡ್ಡಪತ್ರೆ ಅಂತ ಹೇಳ್ತಾರೆ, ಸೇವಂತಿ ಗಿಡದ ಥರನೇ ಇರುತ್ತೆ. ಮತ್ತು ಬ್ರಹ್ಮಕಮಲನೂ ಕೂಡ ಹಾಕ್ಕೊಂಡಿದ್ದಾರೆ. ಒಂದೊಂದು ಪಾಟಲ್ಲಿ ತುಂಬ ಮಣ್ಣು ಹಾಕಿದ್ದಾರೆ, ಒಂದೊಂದರಲ್ಲಿ ಕಡಿಮೆ ಇದೆ. ನೀವು ಕೆಳಗಡೆ ನೋಡಿದ್ರಲ್ಲ, ಅದೇ ಇದು ಯೆಲ್ಲೋ ಕಲರು. ಇದು ಹೂ ಬಿಟ್ಟಾಗ ನಾನು ನಿಮಗೆ ತೋರಿಸ್ತೀನಿ, ಮತ್ತು ಗಿಡನೂ ತಂದು ಕೊಡ್ತೀನಿ ಬಿಡಿ ಅಂತಿದ್ರು. ಮತ್ತು ಗುಲಾಬಿ ಗಿಡಗಳನ್ನು ಹಾಕ್ಕೊಂಡಿದ್ದಾರೆ, ಎಷ್ಟು ಚೆನ್ನಾಗಿದೆ. ಮತ್ತು ಚೈನಾ ಕನಕಾಂಬರ ಇದೆ, ತುಂಬಾ ಖುಷಿ ಆಗುತ್ತೆ ನೋಡಿ. ಇದೇ ಸೇವಂತಿ ನನಗೆ ಕೊಟ್ಟಿರೋದು. ಮತ್ತು ನಾನು ಕೇಳಿದ್ದೀನಿ ಪರ್ಪಲ್ ಕಲರ್ದು ನನಗೆ ತಂದ್ಕೊಡಿ ಅಂತೇಳಿ. ನಿತ್ಯ ಪುಷ್ಪ ಅವ್ರ ಹತ್ರ ಇದೊಂದೇ ಕಲರ್ ಅಂತ ಇರೋದು ಹೇಳ್ತಾ ಇದ್ರು. ಇದೊಂದೇ ಕಲರು ಇರೋದು, ತುಂಬ ಕಲರ್ಸ್ ಇದೆ, ನನ್ನ ಹತ್ರ ಕಲರ್ಸ್ ಇಲ್ಲ, ಬಟ್ ತೊಗೊಬರ್ಬೇಕು ಅಂತೇಳಿ. ಮತ್ತು ಇಲ್ಲೂ ಕೂಡ ಶಂಖಪುಷ್ಪದ್ದು ಗಿಡಗಳನ್ನ ಹಾಕ್ಕೊಂಡಿದ್ದಾರೆ. ಮತ್ತು ಗುಲಾಬಿ ಇದೆ, ಒಂದೆಲ್ಗ ಅಂತೂ ಎಲ್ಲ ಕಡೆ ಇದೆ. ನಾನು ತೊಗೊಂಬಂದೆ, ಆದರೆ ಬಟ್ ಬರಲಿಲ್ಲ ನೋಡಿ. ಅದು ಸೀಡ್ಸಿಂದ ಬಂದಿರೋದಂತೆ ದಾಳಿಂಬೆ ಗಿಡ. ದಾಳಿಂಬೆ ಹಣ್ಣು ತಂದ್ಬಿಟ್ಟು ಬೀಜ ಹಾಕಿದ್ರಂತೆ, ಅದು ಕೂಡ ಬೆಳೆದು ಬಂದಿದೆ. ಮತ್ತು ಅದು ಪುಟಾಣಿ ಮೊಗ್ಗು ಕೂಡ ಆಗಿದೆ ಅಂತ ಹೇಳ್ತಾ ಇದ್ರು. ಸಣ್ಣ ಮಗ್ಗಾಗಿದೆಯಂತೆ ನೋಡಿ, ಅದು ಸಣ್ಣ ಮೊಗ್ಗಾಗಿದೆ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ರು. ನಾನು ಇವಾಗ ಒಂದೆಲ್ಗ ತೋರಿಸ್ತಾ ಇರೋದು, ಇನ್ನೊಂದ್ಸಲ ವೀಡಿಯೋದಲ್ಲಿ ಅಲ್ಲೇ ತೋರಿಸ್ತೀನಿ ನೋಡಿ. ಇವಾಗ ನಾನು ಅವ್ರು ಹೇಳಿದ್ರು, ಹೇಳಿದಾಗ ಮತ್ತೆ ಅದನ್ನು ತೋರಿಸ್ತೀನಿ. ನಿಮ್ಗೆ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದೇ ದಾಳಿಂಬೆ ಹೂವು ಅಂತೆ ನೋಡಿ. ಸೀಡ್ಸಿಂದ ಹಾಕಿರೋದು ಕೂಡ ಅದು ಬಂದಿದೆ. ನೀವೇನು ನೋಡಿದ್ರಿ ಯೆಲ್ಲೋ ಕಲರು ಹೂವು ಅಂತ ಹೇಳಿದ್ನಲ್ಲ, ಅದು ಆ ಗಿಡ, ಅದು ಹೆಸರು ಗೊತ್ತಿಲ್ಲ. ಮತ್ತು ಇದೊಂದು ಕ್ರೀಮ್ ಕಲರ್ ರೋಸ್, ಇದನ್ನು ಹಾಕ್ಕೊಂಡಿದ್ದಾರೆ, ಅದು ಚೆನ್ನಾಗಿ ಗ್ರೋತ್ ಆಗ್ತಾ ಇದೆ. ಒಟ್ಟಿನಲ್ಲಿ ಒಂದೇ ಗಿಡದಲ್ಲಿ ಒಂದೇ ಪಾಟಲ್ಲಿ ತುಂಬ ಹಾಕೊಂಡ್ಬಿಟ್ಟಿದ್ದಾರೆ. ಇದೊಂದು ದಾಸವಾಳ. ಅದಕ್ಕೆ ಹೇಳಿದೆ, ಅವರು ಎಲ್ಲಿ ಆದರೂ ಹೊರಗಡೆ ಹೋದಾಗ ಕೇಳಿಬಿಟ್ಟು ತೊಗೊಂಡು ಬರ್ತಾರಂತೆ, ಜಾಗ ಎಲ್ಲಿರುತ್ತೆ ಅಲ್ಲಿ ಹಾಕ್ಬಿಟ್ಟಿರ್ತಾರಂತೆ. ಹಾಗಾಗಿ ಇದು ಮಂಗರಬಳ್ಳಿ ನೋಡಿ ಹೇಗೆ ಬೆಳೆದಿದೆ ಅಂತೇಳಿ ನೋಡಿ, ಎಲ್ಲಿವರೆಗೂ ಹಬ್ಬಿದೆ ಮಂಗರಬಳ್ಳಿ. ಇದು ಮೂಳೆಗಳಿಗೆ ತುಂಬ ಒಳ್ಳೆಯದು. ಕಾಲಿಗೆ ಏನಾದರೂ ಕೈ ಕಾಲು ಮುರಿದು ಮೂಳೆಗಳೇನಾದ್ರು ಡ್ಯಾಮೇಜ್ ಆಗಿದ್ರೆ ಇದನ್ನು ಚಟ್ನಿ ಮಾಡಿಕೊಂಡು ತಿಂತಾರೆ ನೋಡಿ. ಪನ್ನೀರ್ ಎಲೆ ನೋಡಿ, ಇಲ್ಲೂ ಕೂಡ ಪನ್ನೀರ್ ಎಲೆನ ಹಾಕ್ಕೊಂಡಿದ್ದಾರೆ. ಮತ್ತು ಅದರಲ್ಲೂ ಕೂಡ ಅದು ಏನು ಹೂವು ಅಂತ ಗೊತ್ತಿಲ್ಲ, ಅದು ಹೂವು ಬರುತ್ತಂತೆ, ಅದು ಹೂವು ಆಗತ್ತೆ ಅಂತ ಹೇಳ್ತಾ ಇದ್ರು. ಪುಟ್ ಪುಟಾಣಿ ಹೂವು ಆಗತ್ತೆ ರೀ ಅಂತೇಳಿ. ಅವರು ಎಲ್ಲಿಯಾದರೂ ಹೊರಗಡೆ ಹೋದಾಗ ಯಾವುದಾದ್ರೂ ಸಿಕ್ಕಿದ್ದನ್ನು ತಗೊಬಂದು ಯಾವ ಪಾಟಲ್ಲಿ ಜಾಗ ಇರುತ್ತೆ ನೆಕ್ಸ್ಟ್ ಪಾಟ್ ತಂದು ಮಣ್ಣು ತಂದು ಹಾಕೋವರೆಗೂ ಆಗಲ್ಲ ಅಲ್ವಾ. ಫ್ರೆಂಡ್ಸ್ ಮನೆಗೆ ಹೋದಾಗ ಎಲ್ಲಿ ಸಿಕ್ಕಿತ್ತೆ ಅದನ್ನು ತೊಗೊಂಡು ಬರ್ತೀನಿ, ತೊಗೊಬಂದು ಹಾಗೇನೆ ಹಾಕ್ಬಿಟ್ಟಿರ್ತೀನಿ ಅಂತ ಹೇಳ್ತಾ ಇದ್ರು. ನೋಡಿ, ಇಲ್ಲೂ ಕೂಡ ರಾಗಿನ ಬೆಳೆದಿದ್ದಾರೆ. ನಾನು ಇದೆಲ್ಲ ತೆಗ್ದ್ಬಿಡಿ, ಜಾಸ್ತಿ ಇದ್ದಷ್ಟು ಬೇರೆ ಗಿಡಗಳು ಬೆಳೆಯೋದಕ್ಕೆ ಅವಕಾಶ ಆಗಲ್ಲ ಅಂದೆ. ಹ್ಞೂ ಹಾಕಬೇಕು ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ರು. ಅದರಲ್ಲೂ ಕೂಡ ಒಂದು ಶೋ ಪ್ಲಾಂಟ್ನ ಹಾಕಿದ್ದಾರೆ, ಅಂದರೆ ಕ್ಯಾಕ್ಟಸ್ಗೆ ಸೇರಿರ್ತಕ್ಕಂಥ ಒಂದು ಶೋ ಪ್ಲಾಂಟ್ನ ಹಾಕಿದ್ದಾರೆ ನೋಡಿ. ರಾಗಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ, ತುಂಬಾ ಚೆನ್ನಾಗಿ ರಾಗಿ ಕೂಡ ಗ್ರೋತ್ ಆಗಿದೆ. ಮತ್ತು ಇಲ್ಲೂ ಕೂಡ ಗುಲಾಬಿ ಗಿಡ ಇದೆ ನೋಡಿ, ಇದು ಕೂಡ ಗುಲಾಬಿ ಗಿಡ.
ಮತ್ತು ಹಾಗೆ ತುಂಬೆ ಗಿಡನೂ ತುಂಬ ಹಾಕೊಂಡಿದ್ದಾರೆ ಪೂಜೆಗಾಗತ್ತೆ ಅಂತ. ಬಟ್ ಅಂದರೆ ಅದು ತುಂಬ ಚುಚ್ಚುತ್ತಾ ಇತ್ತು, ಮುಳ್ಳು ಥರ ಚುಚ್ಚುತ್ತಾ ಇತ್ತು ತುಂಬೆ ಗಿಡ. ಅದು ಸೀಡ್ಸು ಆಗಿತ್ತಲ್ಲ, ಅದು ತುಂಬ ಚುಚ್ಚುತ್ತಾ ಇತ್ತು. ನೋಡಿ ಇಲ್ಲಿ ಹೊರಗಡೆ ಹೋಗಿದ್ದಾಗ ಯಾರೋ ಕೊಟ್ಟಿದ್ದಂತೆ, ಹಾಗೆ ದಾಸವಾಳ ಕಡ್ಡಿ ತೊಗೊಂಬಂದು ಹಾಕಿದ್ದಾರೆ. ಹಾಕಿದ್ದನ್ನು ಹಾಗೇನೆ ಬಿಸಿಲಿಗೆ ಇಡಬಾರ್ದು, ನೆರಳಲ್ಲಿ ಇಡಿ ಅಂತ ಅಂದೆ. ಆಯಿತು ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ರು. ನೋಡಿ ಇವ್ರದ್ದೇ ಟೆರೆಸು, ಇವ್ರ ಗಾರ್ಡನ್ ವಿಡಿಯೋನೇ ನಾನು ಮಾಡ್ತಾ ಇರೋದು. ಹಾಯ್ ಹೇಳಿ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೆ, ಅವರು ಹಾಯ್ ಹೇಳ್ತಾ ಇದ್ರು. ಫ್ರೆಂಡ್ಸ್ ಎಲ್ರಿಗೂ ನಿಮಗೆ ಅವರು ಹಾಯ್ ಹೇಳಿದ್ದಾರೆ, ನೀವು ಕೂಡ ಅವ್ರಿಗೆ ಹಾಯನ್ನು ಹೇಳಿ. ನೋಡಿ ಮೇಂಟೈನ್ ಮಾಡ್ತಿದ್ದಾರೆ. ಎಷ್ಟು ಚಿಕ್ಕ ಗಾರ್ಡನು ಅಲ್ಲಿ ಎಲ್ಲ ಗಿಡಗಳನ್ನು ಹಾಕ್ಕೊಂಡು ವೀಳ್ಯದೆಲೆ ಅಂಬಿರ್ಬೋದು. ನನಗೆ ಎಷ್ಟೊಂದು ತೋರ್ಸೋದಕ್ಕಾಗಿಲ್ಲ, ಮೂವ್ ಆಗಿದೆ. ವೀಳ್ಯದೆಲೆಯಿಂದನೂ ಪ್ರತಿಯೊಂದೂ ನೋಡಿ ಎಲ್ಲ ನೀವು ನೋಡ್ತಾ ಇದ್ದೀರಲ್ಲ, ಯಾವುದೋ ಎಲ್ಲೋ ಒಂದು ಪಾಟ್ಗಳಿದೆ ಸಿಗುತ್ತೆ ಅಷ್ಟೇ ನಿಮಗೆ. ಇನ್ನು ಉಳಿದಿದ್ದೆಲ್ಲ ಚಾಕ್ಲೇಟ್ ಡಬ್ಬ, ವೇಸ್ಟ್ ಮೆಟೀರಿಯಲ್ ನೋಡಿ. ಇದೇ ನಾನು ಹೇಳಿದ್ದು ದಾಳಿಂಬೆ ಮೊಗ್ಗಾಗಿರೋದು ನೋಡಿ, ಸೀಡ್ಸಿಂದ ಬಂದಿರೋದಂತೆ. ಎಷ್ಟು ಬೇಗ ದಾಳಿಂಬೆ ಮೊಗ್ಗಾಗಿದೆ ಅಂತೇಳಿ ನೋಡಿ. ನೋಡಿ ಕಾಣಿಸ್ತಾ ಇದೆಯಲ್ಲ, ಅದೇ ಇವಾಗ ತೋರಿಸಿ ನೋಡಿ. ಇಲ್ಲಿ ಪುಟಾಣಿದೊಂದು ಕಡ್ಡಿ ತಂದು ಹಾಕಿದ್ದಾರೆ ಮಲ್ಲಿಗೆ ಗಿಡದಲ್ಲಿ, ಅದು ಕಡ್ಡಿನೂ ಅಲ್ಲೇ ಮೊಗ್ಗು ಬಿಟ್ಟಿದೆ ನೋಡಿ. ಅವ್ರ ಕೈಯಲ್ಲಿ ಚೆನ್ನಾಗಿ ಗಿಡಗಳು ಬರುತ್ತೆ ಅನ್ಸುತ್ತೆ.
ಫ್ರೀ ಸಮಯದಲ್ಲಿ ಹವ್ಯಾಸಕ್ಕೆ ಅಂತ ಮಾಡ್ಕೊಂಡಿದ್ದು ಇಷ್ಟು Garden ಆಗಿ ಬೆಳೆದಿದೆ.
ನೋಡಿ ಎಲೆ ತಗೊಂಬಂದು ಹಾಕಿದ್ದಾರೆ ಎಲೆನೂ ಇಲ್ಲ, ಒಣಗ್ದಂಗಿದೆ, ಬಟ್ ಆದ್ರೆ ಅದು ಮೊಗ್ಗು ಮಾತ್ರ ಅಷ್ಟು ಮಾತ್ರ ಚಿಗುರಿದೆ.
ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ವಿಡಿಯೋ
ನೋಡಿದಾದ್ಮೇಲೆ ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನ ಮರಿಬೇಡಿ ಅಂತ ಕೇಳ್ಕೊಳ್ತಾ thank you for watching. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋಂದಿಗೆ ನಿಮ್ಮ ಮುಂದೆ ಬರ್ತೀನಿ. Bye bye, take care.